ಇಡ್ಲಿ ರವೆ 1 ಗ್ಲಾಸಷ್ಟು ಅಥವಾ 1/4 kgಯಷ್ಟು, ಅರ್ಧ ಗ್ಲಾಸಷ್ಟು ಗಟ್ಟಿ ಅವಲಕ್ಕಿ ತೊಳಿತಾ ಇದ್ದೀನಿ. ಇಡ್ಲಿ ರವೆನ ಕೂಡ ಒಂದ್ಸಲ ಈ ರೀತಿಯಾಗಿ ತೊಳೆಯೋದ್ರಿಂದ ಇಡ್ಲಿ ಬೆಳ್ಳಗೆ ಸಾಫ್ಟಾಗಿ ಮೃದುವಾಗಿ ಚೆನ್ನಾಗಿ ಬರುತ್ತೆ. ತೊಳೆದಾದ ನಂತರ ನೀರನ್ನ ಸಂಪೂರ್ಣವಾಗಿ ತೆಗೆದ್ಬಿಡಬೇಕು. ಇದು ಮಜ್ಜಿಗೆ ಸ್ವಲ್ಪ ಗಟ್ಟಿ ಇದೆ, ಮೊಸರು ಅಲ್ಲ ಮಜ್ಜಿಗೆನೂ ಅಲ್ಲ. ನಾನು ಉಪಯೋಗ ಮಾಡ್ತಾ ಇರೋ ಮಜ್ಜಿಗೆ ಸ್ವಲ್ಪ ಮಟ್ಟಕ್ಕಷ್ಟು ಹುಳಿ ಬಂದಿದೆ. ಮಜ್ಜಿಗೆ ಹಾಕಿದ ನಂತರ ಚೆನ್ನಾಗಿ ಕಲಸ್ಕೊಂಡು ಸುಮಾರು ಒಂದು 20 ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು. ನಾನು ಉಪಯೋಗ ಮಾಡಿರೋ ಇಡ್ಲಿ ರವೆ ತುಂಬಾ ಜಾಸ್ತಿ ದಪ್ಪ ದಪ್ಪ ಕಣ ಇರಲಿಲ್ಲ, ನುಣುಪಾಗಿತ್ತು. ಅದಕ್ಕೋಸ್ಕರ 20 ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗತ್ತೆ. 20 ನಿಮಿಷ ಆದಮೇಲೆ ಇಡ್ಲಿ ರವೆ ಮಜ್ಜಿಗೆನೆಲ್ಲ ಚೆನ್ನಾಗಿ ಹೀರಿದೆ, ಗಟ್ಟಿಯಾಗಿದೆ. ಉಳಿದಿರೋ ಮಜ್ಜಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಮಜ್ಜಿಗೆ ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು, ರುಬ್ಕೋಬೇಕು. ಇವಾಗ ಇದನ್ನು ಇಡ್ಲಿ ಹಿಟ್ಟದಲ್ಲಿ ರುಬ್ಕೋಬೇಕು. ತುಂಬಾ ಜಾಸ್ತಿ ತೆಳುವಾಗೂ ಬೇಡ, ಗಟ್ಟಿಯಾಗೂ ಬೇಡ. ರುಬ್ಬಿದ್ದಾಗಿದೆ, ಬೇರೆ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇಡ್ಲಿ ಪ್ಲೇಟ್ಗಳಿಗೆ ಎಣ್ಣೆನ ಸವರ್ಕೋತಾ ಇದ್ದೀನಿ. 10 ನಿಮಿಷ ಹೈ ಫ್ಲೇಮ್ನಲ್ಲಿ ಸ್ಟೀಮ್ ಮಾಡ್ಕೋಬೇಕು. ಇಡ್ಲಿ ಥರ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರಬೇಕನ್ನಂಗಿದ್ರೆ ಸ್ವಲ್ಪ ಅಡುಗೆ ಸೋಡಾ ಅಥವಾ ಇನೋ ಪೌಡರ್ನ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅಥವಾ ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೋಬೋದು. ಕಾಯಿ ಚಟ್ನಿ ಜೊತೆಗೆ ಒಳ್ಳೆ ಕಾಂಬಿನೇಷನ್.